ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಟಾಪಿಕ್ನ ಡಿಸ್ಕಸ್ ಮಾಡೋಣ. ಯಾವ್ದು ಬಗ್ಗೆ ಅಂದ್ರೆ, ಈಗ ನಿಮ್ಮ ಮಗು 5ನೇ ತರಗತಿ ಕಲಿತಾ ಇದೆ ಅಲ್ವಾ? ಸೊ 5ನೇ ತರಗತಿ ಕಲಿಯುವಾಗ ನಿಮ್ಮ ಮಗುವಿಗೆ ಮುರಾರ್ಜಿ ಆಗಿರ್ಬೋದು, ನವೋದಯ ಆಗಿರ್ಬೋದು, ಸೈನಿಕ್, RMS ತುಂಬಾ ಎಕ್ಸಾಮ್ಸ್ಗಳು ಬರುತ್ತೆ, ಆಯ್ತಾ? ನವೋದಯ, ಸೈನಿಕ್, ಮುರಾರ್ಜಿ ಹಾಗೆ ಅಳಿಕೆ ಈ ತರ ತುಂಬಾ ಎಕ್ಸಾಮ್ಸ್ಗಳನ್ನ ಬರ್ಲಿಕ್ಕೆ ಅವಕಾಶ ಇದೆ. ಸೊ ನಿಮ್ಮ ಮಗುವಿಗೆ ನವೋದಯ ತರಬೇತಿ ಬೇಕು ಅಂದ್ರೆ ಇವತ್ತಿನ ನೀವು ತರಬೇತಿಯನ್ನು ಶುರು ಮಾಡಬೇಕಾಗುತ್ತೆ. ಯಾಕಂದ್ರೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ನಿಮ್ಮ ಮಗುವಿಗೆ ನವೋದಯ ಸೈನಿಕ್ ಪರೀಕ್ಷೆಗಳು ಜರುಗಲಿವೆ, ಆಯ್ತಾ? ಇದರಿಂದ ನೀವು ಇವತ್ತಿನ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಹಾಗೆ ತುಂಬಾ ಪಾಲಕರಲ್ಲಿ ತುಂಬಾ ಸಮಸ್ಯೆಗಳಿವೆ. ಯಾಕಂದ್ರೆ ಈ ಕೆಲವು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ತುಂಬಾ ಜನ ನವೋದಯದ ಅಡ್ಮಿಷನ್ ಬಗ್ಗೆ ಆಗಿರ್ಬೋದು ಅಥವಾ ಅಪ್ಲಿಕೇಶನ್ ಪ್ರೊಸೆಸ್ ಬಗ್ಗೆ ವಿಧ ವಿಧವಾದ ಮಾಹಿತಿಯನ್ನ ಕೊಡ್ತಿದ್ದಾರೆ. ಕೆಲವರು ಅಫಿಷಿಯಲ್ ಮಾಹಿತಿಯನ್ನ ಕೊಟ್ರೆ ಇನ್ನು ಹಲವರು ಅನ್ಅಫಿಷಿಯಲ್ ತರ ಕೆಲವು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಆದ್ದರಿಂದ ನಿಮ್ಗೆ ಒಂದು ಸಮಸ್ಯೆ ಅನ್ನೋದು ಯಾರ ಮಾತನ್ನ ಕೇಳಬೇಕು ಅನ್ನೋದು ತುಂಬಾ ಗೊಂದಲದಲ್ಲಿದ್ದೀರಾ. ಅಂದ್ರೆ ಕೆಲವರು ಹೇಳ್ತಾರೆ ಗ್ರಾಮೀಣ ಮೀಸಲಾತಿ ಹೀಗೆ ಬರಬೇಕು, ಅಥವಾ ನಮ್ಮ ಹೊರ ಜಿಲ್ಲೆ ಅಂದ್ರೆ ನಮ್ಗೆ ಅಪ್ಲಿಕೇಬಲ್ ಆಗಲ್ಲ, ಜಿಲ್ಲೆ ಚೇಂಜ್ ಆದ್ರೆ ಡಿಫ್ರೆಂಟ್ ತುಂಬಾ ಇದೆ, ಮಗು 1ರಿಂದ 5 ಒಂದೇ ಶಾಲೆಯಲ್ಲಿ ಕಲ್ತಿರ್ಬೇಕು, ಈ ತರ ತುಂಬಾ ಗೊಂದಲಗಳ ವಾತಾವರಣ ಇದೆ. ಅಡ್ಮಿಷನ್ ಟೈಮಲ್ಲಿ ಯಾರು ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕು, ಸೊ ಹೀಗೆ ತುಂಬಾ ಅಂದ್ರೆ ತುಂಬಾ ಕನ್ಫ್ಯೂಷನ್ ತುಂಬಾ ಆಗ್ಬಿಟ್ಟಿದೆ ಮಕ್ಕಳಲ್ಲಿ. ನೋಡೋಣ, ಈ ವಿಡಿಯೋದಲ್ಲಿ ನಿಮ್ಮ ಕನ್ಫ್ಯೂಷನ್ಗೆ ಒಂದು ಉತ್ತಮವಾದ ಉತ್ತರವನ್ನು ನಾನು ಕೊಡ್ತೇನೆ, ಆಯ್ತಾ? ಯಾರದೇ ಮಾತನ್ನ ಕೇಳದೆ ನೀವೇ ಸ್ವತಃ JNV ವೆಬ್ಸೈಟ್ಗೆ ಹೋಗೋದ್ರ ಮುಖಾಂತರ ನಿಮಗಿರುವ ಗೊಂದಲ ವಾತಾವರಣವನ್ನ ನಿವಾರಿಸಬಹುದು. ಅದು ಯಾವ ತರ ಅಂತ ಹೇಳ್ತೇನೆ. ಇನ್ನೂವರೆಗೂ ಕೂಡ ಈ ಸಾಲಿನ 2024 ಮತ್ತು 25ನೇ ಸಾಲಿನ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಶನ್ ಬಿಟ್ಟಿಲ್ಲ. JNV ಇಂದ ಯಾವುದೇ ರೀತಿ ಅಫಿಷಿಯಲ್ ನೋಟಿಫಿಕೇಶನ್ ಬಂದಿರಲ್ಲ. ಆದ್ರೆ ಅದು ಯಾವಾಗ ಬರುತ್ತೆ ಅಥವಾ ಅದ್ರಲ್ಲಿ ಏನಾಗುತ್ತೆ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನ ಹೇಳ್ತೇನೆ. ಅದನ್ನ ನೀವು ಯಾವ ತರ ಚೆಕ್ ಮಾಡಬೇಕು, ನೀವೇ ಸಹ ನಿಮ್ಮ ಸ್ಮಾರ್ಟ್ ಫೋನ್ ಮುಖಾಂತರ ಅಥವಾ ನಿಮ್ಮ ಕಂಪ್ಯೂಟರ್, ಲ್ಯಾಪ್ಟಾಪ್ ಇರ್ಬೋದು, ಟ್ಯಾಬ್ಲೆಟ್ ಇರ್ಬೋದು, ಅದ್ರ ಮುಖಾಂತರ ಈಸಿಯಾಗಿ ನಿಮಗೆ ಬೇಕಾದ ಮಾಹಿತಿ ನೀವು ಚೆಕ್ ಮಾಡ್ಕೋಬಹುದು, ಆಯ್ತಾ? ಸೊ ನೀವು ಯೂಟ್ಯೂಬ್ ವಿಡಿಯೋ ನೋಡ್ಬೋದು, ಅಥವಾ ಯಾರಾದರೂ ನಿಮಗೆ ನಿಯರೆಸ್ಟ್ ಕೋಚಿಂಗ್ ಸೆಂಟರ್ ಅಲ್ಲಿ ಶಿಕ್ಷಕರ ಮಾಹಿತಿ ಕೊಡ್ಬೋದು, ಅಥವಾ ನಿಮ್ಮ ಶಾಲೆಯ ಶಿಕ್ಷಕರು ಕೂಡ ಮಾಹಿತಿ ಕೊಡ್ಬೋದು. ಆದ್ರೆ ಕೆಲವೊಂದು ಮಾಹಿತಿಗಳು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನಮ್ಗೆ ಗೊತ್ತಿರಲ್ಲ. ಸೊ ನಾವು ಬ್ಲೈಂಡ್ಲಿ ಏನ್ ಮಾಡ್ತೇವೆ, ಯಾರೋ ಹೇಳಿದ ಮಾಹಿತಿನ ಕೇಳ್ಬಿಡ್ತೇವೆ. ಸೊ ಆ ತರ ಅವರು ಹೇಳಿದ ಮಾಹಿತಿ ಸರಿಯಾಗಿರ್ಬೋದು ಅಥವಾ ತಪ್ಪಾಗಿದೆಯೋ ಅಂತ ನಮಗೆ ಯೋಚನೆ ಮಾಡ್ಲಿಕ್ಕೆ ಕೂಡ ಅಷ್ಟು ಟೈಮ್ ಇರಲ್ಲ. ಅದರಿಂದ ನಾವೇನ್ ಮಾಡ್ತೇವೆ, ಸ್ವತಃ ನೀವೇ ಒಂದು ಆ ತರ ರಿಸ್ಕ್ ಅನ್ನು ತಗೋಬಾರ್ದು ಅಂದ್ರೆ ನೀವೇ ಚೆಕ್ ಮಾಡ್ಕೋಬೇಡಿ. ಇವತ್ತಿನ ವಿಡಿಯೋದಲ್ಲಿ ಕರೆಕ್ಟ್ ಆದ ಒಂದು ಮಾಹಿತಿಯನ್ನು ತಿಳಿಸ್ಕೊಳ್ತೇವೆ. ಸೊ ಯಾವ ತರ ನೋಟಿಫಿಕೇಶನ್ ಬರುತ್ತೆ, ಅಡ್ಮಿಷನ್ ನೋಟಿಫಿಕೇಶನ್ ಯಾವ ತರ ಚೆಕ್ ಮಾಡಬೇಕು, ಹಾಗೆ ಅದರ ನಿಯಮಗಳು ಏನಿದೆ ಅಂದ್ರೆ JNV ಇಂದ ಬಂದ ನಿಯಮಗಳು ಯಾವ ತರ ಇದೆ ಅನ್ನೋದನ್ನ ನೀವೇ ಸ್ವತಃ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಅದ್ರ ಬಗ್ಗೆ ಆಗಿದೆ, ಆಯ್ತಾ? ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಜ್ಞಾನಶ್ರೀ ನವೋದಯ ಮತ್ತು ಸೈನಿಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲಾ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬೇಕು ಅಂದ್ರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದರಿಂದ ಈಸಿಯಾಗಿ ನಮ್ಮನ್ನ ತಲುಪಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಅದೇ ತರ ನಿಮ್ಮ ಮಗು 5ನೇ ತರಗತಿಯಲ್ಲಿ ಓದ್ತಾ ಇದ್ರೆ ಈ ಸಲ ನಾವು ಆನ್ಲೈನ್ ತರಬೇತಿಯನ್ನು ಕೂಡ ಶುರು ಮಾಡಿದ್ದೇವೆ. ನಿಮ್ಮ ಮಗುವಿಗೆ ಒಂದು ಉತ್ತಮ ರೀತಿಯ ತರಬೇತಿಯನ್ನು ನೀಡ್ತೇವೆ.
ಡೈಲಿ ಲೈಫ್ ಇಂಟ್ರಾಕ್ಷನ್ ಕ್ಲಾಸಸ್ ಮುಖಾಂತರ ಎಕ್ಸಾಮ್ ಅನ್ನುವ ಎಲ್ಲಾ ವಿಷಯದ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡ್ತೇವೆ. ಸೊ ಈಸಿಯಾಗಿ ಮಗು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಎಲ್ಲಾ ವಿಷಯದ ಬಗ್ಗೆ ಅಧ್ಯಯನವನ್ನ ಮಾಡ್ಬೋದು. ಆ ಥರ ನಾವು ಸಪೋರ್ಟಿಂಗ್ ಮೆಟೀರಿಯಲ್ಸ್ ಕೂಡ ನಿಮ್ಗೆ ಕೊಡ್ತೇವೆ, ಆಯ್ತಾ? ಸೊ ನೋಡೋಣ ಏನ್ ಮಾಡ್ಬೇಕು ಅಂತ ಹೇಳ್ತೇನೆ ನೋಡಿ. ಫಸ್ಟ್ ನೋಡಿ, ನಿಮ್ಮ ಬ್ರೌಸರ್ಗೆ ಹೋಗಿ, ಆಯ್ತಾ? ನಿಮ್ಮ ಬ್ರೌಸರ್ ಅಂದ್ರೆ ಗೂಗಲ್ ಕ್ರೋಮ್ ಆಗಿರ್ಬೋದು ಅಥವಾ ನೀವು ಜಸ್ಟ್ ಮೊಬೈಲ್ ಅಲ್ಲಿ ಇಂಟರ್ನೆಟ್ ಓಪನ್ ಮಾಡ್ಕೊಂಡು NVS ಅಂತ ಸರ್ಚ್ ಮಾಡಿ, ಆಯ್ತಾ? NVS search ಮಾಡಿದ ನಂತರ ನವೋದಯ ವಿದ್ಯಾಲಯ ಸಮಿತಿ ಅಂತ ಒಂದು ಸೈಟ್ ಕಾಣುತ್ತೆ ನಿಮಗೆ. http://www.navodaya.government.in. ಇದು ನವೋದಯ ವಿದ್ಯಾಲಯ ಸಮಿತಿಯವರ ಅಫಿಷಿಯಲ್ ವೆಬ್ಸೈಟ್, ಆಯ್ತಾ? ನಿಮಗೆ ವೆಬ್ಸೈಟ್ ನ ಓಪನ್ ಮಾಡಿದಾಗ ಅಥವಾ ನೀವು ಇಂಟರ್ನೆಟ್ ಓಪನ್ ಮಾಡಿದಾಗ ತುಂಬಾ ಪೇಜಸ್ ಬರುತ್ತೆ, ಬ್ಲಾಗ್ಸ್ ಬರುತ್ತೆ. ಸೊ ಅವೆಲ್ಲ ನೋಡೋಕ್ಕಿಂತ ಬೆಟರ್ ಆಗಿ ನೀವು ಯಾವತ್ತೂ ಹೇಳ್ತೇನೆ, ಅಫಿಷಿಯಲ್ ವೆಬ್ಸೈಟ್ ನ ಫಾಲೋ ಮಾಡೋದ್ರಿಂದ ಸರಿಯಾದ ಮಾಹಿತಿ ಇರುತ್ತೆ. ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ಸ್ ಇರಲ್ಲ ನಿಮ್ಗೆ, ಆಯ್ತಾ? ಅಥವಾ ಬಗ್ ಆಗಿರ್ಬೋದು ಅಥವಾ ವೈರಸ್ ಆಗಿರ್ಬೋದು, ಯಾವುದೇ ರೀತಿ ಸಿಗಲ್ಲ. ಸೊ ಆದ್ದರಿಂದ ಸೇಫೆಸ್ಟ್ ವೇ ಅಂದ್ರೆ ನೀವು ಕರೆಕ್ಟ್ ಆಗಿ ಅಫಿಷಿಯಲ್ ವೆಬ್ಸೈಟ್ ನ ಕ್ಲಿಕ್ ಮಾಡೋದು ಅಥವಾ ಅದನ್ನ ಹುಡುಕೋದು. ಅದನ್ನ ಹುಡುಕೋದು ಹೇಗೆ ನೋಡಿ, ಸಿಂಪಲ್ ಆಗಿದೆ. NVS ನೀವು ಟೈಪ್ ಮಾಡಿದ್ರೆ ಸಾಕು, ನಿಮ್ಗೆ ನವೋದಯ ವಿದ್ಯಾಲಯ ಸಮಿತಿ ಅಂತ ಕಾಣುತ್ತೆ. ಇಲ್ಲಿ ಲೋಗೋ ಕೂಡ ಇದೆ, ಇದನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಕೊಳ್ಳಿ, www.navodaya.government.in. ಇದನ್ನು ನೀವು ಕ್ಲಿಕ್ ಮಾಡಿದಾಗ ನವೋದಯ ವಿದ್ಯಾಲಯ ಸಮಿತಿಯವರ ಹೋಮ್ ಪೇಜ್ ಓಪನ್ ಆಗುತ್ತೆ. ನೋಡಿ, ಈ ಹೋಮ್ ಪೇಜ್ ಈ ತರ ಕಾಣ್ತಾ ಇದೆ. ಈ ಹೋಮ್ ಪೇಜ್ ಅಲ್ಲಿ ಒಂದು ಡೈಲಾಗ್ ಬಾಕ್ಸ್ ಇದೆ ಇಲ್ಲಿ, ಹೌದಾ? ಒಂದು ಚಿಕ್ಕ ಬಾಕ್ಸ್ ಓಪನ್ ಆಗುತ್ತೆ. ಅಪ್ಪಿ ತಪ್ಪಿ ಈ ವರ್ಷದ ನವೋದಯ 5ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ, ಸಾರಿ, 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಶನ್ ಬಿಟ್ಟಿದ್ದಿದ್ರೆ ಇದ್ರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಕೆಲವೊಂದು ಹೈಲೈಟ್ ಮಾಡಿದ್ರೆ, ಹೌದಾ? ಕೆಲವೊಂದು ರೆಡ್ ಇದೆ, ಗ್ರೀನ್ ಇದೆ. ಸೊ ಇದ್ರಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾವಾಗ click here to apply JNV Jawahar Navodaya Vidyalaya class 6 admission process ಅಂತ ಒಂದು ಲಿಂಕ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡೋ ಮುಖಾಂತರ ನೀವು ಈಸಿಯಾಗಿ ಅಪ್ಲಿಕೇಶನ್ ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಗಿದೆ ಅಥವಾ ಪ್ರಾಸ್ಪೆಕ್ಟ್ ಏನು ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಬಹುದು. ಇಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ನೋಟಿಫಿಕೇಶನ್ ಕೂಡ ಬಂದಿಲ್ಲ ಇನ್ನುವರೆಗೂ. ನೆಕ್ಸ್ಟ್ ಅಂದ್ರೆ 2025ನೇ ಏನು ನಾವು ಜನವರಿ ಎಕ್ಸಾಮ್ ಬರುತ್ತೆ. ಪ್ರೆಸೆಂಟ್ ಆಗಿ ಮಗು 5ನೇ ತರಗತಿ ಕಲಿತಾ ಇದೆ. 24-25ನೇ ಸಾಲಿನ ಪರೀಕ್ಷೆಗೆ ಅಧಿಕೃತ ಮಾಹಿತಿ ಯಾವುದೇ ರೀತಿ ಇನ್ನೂ ಪ್ರಕಟವಾಗಿರಲ್ಲ. ನಿಯಮಗಳು ಇನ್ನೂವರೆಗೆ ಕೂಡ, ಇವತ್ತು ಡೇಟ್ ಎಷ್ಟಿದೆ? ಇವತ್ತು 14/6/2024, 14ನೇ ತಾರೀಕು ತನಕ ಕೂಡ ಯಾವುದೇ ಅಫಿಷಿಯಲ್ ಮಾಹಿತಿ ಬಂದಿರಲ್ಲ. ಮಾಹಿತಿ ಇದ್ರೂ ಕೂಡ ಅದು ಹಿಂದಿನ ಮಾಹಿತಿ ಆಗಿರುತ್ತೆ. ಅಪ್ಡೇಟೆಡ್ ಮಾಹಿತಿಗೆ ಯಾವುದೇ ರೀತಿ ಏನೂ ಮಾಹಿತಿ ಇಲ್ಲ. ಆದ್ರೆ ನಿಮ್ಗೆ ನಾನು ಹೋದ ವರ್ಷದ ಮಾಹಿತಿ ಹೇಗಿತ್ತು ಅನ್ನೋದನ್ನ ತೋರಿಸ್ತೇನೆ. ಹಾಗೆ ಈ ವರ್ಷ ಏನ್ ಚೇಂಜ್ ಆಗ್ಬೋದು, ನನಗೂ ಗೊತ್ತಿಲ್ಲ ಏನ್ ಚೇಂಜ್ ಆಗುತ್ತೆ ಅಂತ, ಆಯ್ತಾ? Because official ಅವರಿಗೆ ಗೊತ್ತಿರುತ್ತದೆ ಏನ್ ಚೇಂಜ್ ಆಗುತ್ತೆ ಅಂತ. ಆದ್ರೆ ನಿಮ್ಗೆ ಒಂದು ಮಾಹಿತಿ ಗೊತ್ತಿರಲಿ, ನಿಮಗೆ ಅಡ್ಮಿಷನ್ ಮಾಹಿತಿ ಬೇಕಾ, ಇಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ. ಇಲ್ಲಿ click here to apply Navodaya Vidyalaya class 6 ಅಂತ ಲಿಂಕ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡೋ ಮುಖಾಂತರ ನೀವು ಪ್ರಾಸ್ಪೆಕ್ಟ್ ಆಗಿರ್ಬೋದು, application form, online application form ಬಗ್ಗೆ ಎಲ್ಲಾ ಮಾಹಿತಿ ತಿಳಿಬಹುದು, ಆಯ್ತಾ? ಅದು ಯಾವಾಗ ನೋಟಿಫಿಕೇಶನ್ ಬರುತ್ತೆ ಆಗ ನಾನೇ ನಿಮಗೆ ಮಾಹಿತಿಯನ್ನು ತಿಳಿಸ್ತೇನೆ. ಯಾವ ತರ ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಪ್ರೊಸೆಸ್ ಏನು, ಈ ಸಲ ನೋಟಿಫಿಕೇಶನ್ ಏನು ಚೇಂಜಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ, ಆಯ್ತಾ? ಇವಾಗ ನೋಡೋಣ, ಇದ್ರಲ್ಲಿ ಯಾವುದೇ ರೀತಿ ಇಲ್ಲ. ಸೊ ಹಾಗಾದ್ರೆ ನಾವೇನ್ ಮಾಡೋಣ ನೋಡಿ, ಇದನ್ನ ಸ್ವಲ್ಪ ನೋಡಿದ್ರೆ ಜಸ್ಟ್ ಇದೇ ಚಿಕ್ಕ ಬಾಕ್ಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಏನೇ ಇದ್ರು. ನಾವು ಲಾಸ್ಟ್ ಇಯರ್ ನೋಟಿಫಿಕೇಶನ್ ನೋಡೋಣ, ಆಯ್ತಾ? ನೀವು ನೋಟಿಫಿಕೇಶನ್ ಬೇಕಂದ್ರೆ ಡೈರೆಕ್ಟ್ ಆಗಿ ನೀವು ಜಸ್ಟ್ ಇಲ್ಲಿ ಹೋಗಿ ಅಡ್ಮಿಷನ್ ಪ್ರೊಸೆಸ್ ಅಂತ ಇದೆ, ಹೌದಿಲ್ಲ? ಅಡ್ಮಿಷನ್ ಪ್ರೊಸೆಸ್ ನೀವು ಹೋಗ್ಬಿಟ್ರೆ, ಇದನ್ನ ನಾನು ಕ್ಲೋಸ್ ಮಾಡ್ತೇನೆ.
ಓಕೆ, ಇಲ್ಲಿ ಅಡ್ಮಿಷನ್ ಅಂತ ಇದೆ, ಹೌದಿಲ್ಲ? ಅಡ್ಮಿಷನ್ ಅಂತ ಹೋಗಿ ಅಡ್ಮಿಷನ್ ನೋಟಿಫಿಕೇಶನ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಅಡ್ಮಿಷನ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿದಾಗ JNV ಇಂದ ಯಾವೆಲ್ಲ ನೋಟಿಫಿಕೇಶನ್ ಬಂದಿದೆ ಅಡ್ಮಿಷನ್ ಸಂಬಂಧ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು ನೀವು ಅಲ್ವಾ? ಸೊ ಲಾಸ್ಟ್ ನೋಟಿಫಿಕೇಶನ್ ಬಂದಿದ್ದು 3/5/24ಕ್ಕೆ. ಅದು notification regarding distribution of blocks of NCT. ನವೋದಯದ 5ನೇ ತರಗತಿ ಅಥವಾ 6ನೇ ತರಗತಿ ಸಂಬಂಧಪಟ್ಟ ನೋಟಿಫಿಕೇಶನ್ ಅಲ್ಲ. ಸೊ ರೀಸೆಂಟ್ ನೋಟಿಫಿಕೇಶನ್ ಯಾವುದೂ ಬಂದಿರಲ್ಲ, ಆಯ್ತಾ? ನೀವು ಕೆಲವೊಂದು ವಿಡಿಯೋಸ್ ನೋಡಿ ಅಥವಾ ಕೆಲವೊಂದು ಮಾಹಿತಿ ನೋಡಿ ತಪ್ಪಾಗಿ ಕೆಲವೊಂದು ತಿಳ್ಕೊಂಡಿದ್ರೆ ಕ್ಲಿಯರ್ ಮಾಡೋಣ, ಆಯ್ತಾ? ನೀವು ಸರಿಯಾಗಿ ಅರ್ಥ ಮಾಡಿಲ್ಲ ಅಂದ್ರೆ ನೀವು ಇದನ್ನ ನೋಟಿಫಿಕೇಶನ್ ನೋಡ್ತಾ ಹೋದಾಗ, ನೀವು ನೋಟಿಫಿಕೇಶನ್ ಹುಡುಕ್ತಾ ಹುಡುಕ್ತಾ ಹೋದಾಗ ಲಾಸ್ಟ್ ಇಯರ್, ಓಕೆ, ಹೋದ ವರ್ಷ ಇಲ್ಲಿ ಒಂದು ನೋಡಿ, ಇಲ್ಲಿ click here to view the, okay, click here to submit online application form for class 6 Jawahar Navodaya Vidyalaya selection test 2024 ಅಂತ. ಅಂದ್ರೆ ಹೋದ್ ಸಲ ಏನು ನವೋದಯ ಟೆಸ್ಟ್ ಆಯ್ತಲ್ಲ, ಅದರ ನೋಟಿಫಿಕೇಶನ್, ಅದ್ರ ಡೇಟ್ ನ ಅಬ್ಸರ್ವ್ ಮಾಡಿ. ಆ ಡೇಟ್ ಯಾವಾಗಿದೆ? 19/6/2023 ಇದೆ, ಹೌದಾ? ಈ ಡೇಟ್ ನೋಡಿ ಇಲ್ಲಿ 19/6/2023ಗೆ ಅವರು ಆಲ್ರೆಡಿ ಹೋದ ವರ್ಷ ನೋಡಿ 19/6 ಅಂದ್ರೆ ಇವತ್ತು 14 ಇದೆ. ಹೋದ ವರ್ಷ 19ನೇ ತಾರೀಕಿಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ನಾವು ಈ ವಾರದಲ್ಲಿ ಅಥವಾ ನೆಕ್ಸ್ಟ್ ವಾರದಲ್ಲಿ ಜೂನ್ ಎಂಡ್ ತನ ನೋಟಿಫಿಕೇಶನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಪ್ಲಿಕೇಶನ್ ಶುರು ಆಗೋದ್ರಲ್ಲಿದೆ, ಆಯ್ತಾ? ಇದು ಹೋದ ವರ್ಷದ್ದು 19/6/2023 ನೋಟಿಫಿಕೇಶನ್ ಯಾವ ತರ ಇತ್ತು ಅಂತ ನೋಡೋಣ. ನೀವು ಇದನ್ನ ಇಲ್ಲಿ ಕ್ಲಿಕ್ ಮಾಡಿದಾಗ ನೋಟಿಫಿಕೇಶನ್ ಪೇಜ್ ಪ್ಯಾನಲ್ ಓಪನ್ ಆಗುತ್ತೆ ನೋಡಿ, ಈ ತರ ಇರುತ್ತೆ ಇದು. ನೋಡಿ, online application for admission class 6 2024-25 ಅಂದ್ರೆ ಹೋದ ವರ್ಷದ ಇದು, ಆಯ್ತಾ? 24-25ಗೆ 6ನೇ ಕ್ಲಾಸ್ಗೆ ಜಾಯಿನ್ ಆಗೋರಿಗೆ ಅಡ್ಮಿಷನ್ ಪ್ರೊಸೆಸ್ ಇದು. ಈ ಸಲ ನಿಮ್ಮ ಮಕ್ಕಳಿಗೆ ಏನ್ ಬರ್ತದೆ? 25-26 ಅಂತ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕ್ಯಾಂಡಿಡೇಟ್ ಕಾರ್ನರ್ ಅಲ್ಲಿ click here to view the prospect ಅಂತಿದೆ, ಆಯ್ತಾ? ಈ ಪ್ರಾಸ್ಪೆಕ್ಟ್ ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ ಲೀಸ್ಟ್ ಆಫ್ ಪ್ರಾಸ್ಪೆಕ್ಟ್, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕೋ ಆ ಲ್ಯಾಂಗ್ವೇಜ್ ಅಲ್ಲಿ ಪ್ರಾಸ್ಪೆಕ್ಟ್ ಇರುತ್ತೆ. ನೀವು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿದ್ರೆ ಇಂಗ್ಲಿಷ್ ಓಪನ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಕೂಡ ನಿಮ್ಗೆ ಪ್ರಾಸ್ಪೆಕ್ಟ್ ಸಿಗುತ್ತೆ. ನಾನು ಕನ್ನಡದಾಗ ಓಪನ್ ಮಾಡ್ತೇನೆ. ಕನ್ನಡ ಪ್ರಾಸ್ಪೆಕ್ಟ್ ಓಪನ್ ಮಾಡಿದಾಗ ನಿಮ್ಮ ಕಂಪ್ಯೂಟರ್ ಅಲ್ಲಿ ಕನ್ನಡ ಪ್ರಾಸ್ಪೆಕ್ಟ್ ಆಗುತ್ತೆ, ಡೌನ್ಲೋಡ್ ಆಗುತ್ತೆ, ಆಯ್ತಾ? ಸೊ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಅಥವಾ ಮೊಬೈಲ್ ಅಲ್ಲಿ ಕನ್ನಡ ಪ್ರಾಸ್ಪೆಕ್ಟ್ ಡೌನ್ಲೋಡ್ ಆಗ್ತಾ ಇರುತ್ತೆ ನೋಡಿ. ಡೌನ್ಲೋಡ್ ಆಗಿ ಕನ್ನಡ ಪ್ರಾಸ್ಪೆಕ್ಟ್ ಓಪನ್ ಆಗ್ತಿದೆ ನೋಡಿ, ನೋಡಿ, ಹೌದಾ? ನವೋದಯ ವಿದ್ಯಾಲಯ ಸಮಿತಿ 6ನೇ ತರಗತಿ ಪ್ರವೇಶಕ್ಕಾಗಿ ವಿದ್ಯಾಲಯ ಯೋಜನೆ ಪ್ರಸ್ತಾವನೆ ಅಂತ. ಸೊ ಇದು ಒರಿಜಿನಲ್ ಪ್ರಾಸ್ಪೆಕ್ಟ್. ಸೊ ಇದರಲ್ಲಿರೋ ಮಾಹಿತಿ 100% ಸರಿಯಾಗಿರುತ್ತೆ. ನೀವು ಬೇರೆ ಥರ್ಡ್ ಪಾರ್ಟೀಸ್ ಆಗಿದ್ದ ಯಾವುದೇ ಮಾಹಿತಿಯನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಮಾಹಿತಿ ಬೇಕು ಇಲ್ಲೇ ತಗೊಳ್ಳಿ. ಕೆಲವೊಂದು ಮುಖ್ಯವಾದ ಮಾಹಿತಿ ಬಗ್ಗೆ ನಾನು ನಿಮಗೆ ಡಿಸ್ಕಸ್ ಮಾಡ್ತೇನೆ, ಯಾವುದೆಲ್ಲ ಮಾಹಿತಿ ಇದೆ, ಯಾವುದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ನೀವು ಕರೆಕ್ಟಾಗಿ ಓದ್ಕೋಬಹುದು. ಎಲ್ಲ ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ, ಅದರ ಉದ್ದೇಶಗಳೇನು, ಹಾಗೆ ನಿಮ್ಗೆ ಗೊತ್ತಿದೆ ಹೌದಾ? ಉದ್ದೇಶಗಳು ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಅತ್ಯಾಧುನಿಕ ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಒಳಗೊಂಡ ಮೌಲ್ಯಾಧಾರಿತ ಶಿಕ್ಷಣ ಕೊಡ್ಲಿಕ್ಕೆ ಈ JNV ಸ್ಥಾಪನೆ ಮಾಡಿದ್ದಾರೆ ದೇಶಾದ್ಯಂತ.
ಓಕೆ ನೋಡಿ, ರಾಜ್ಯಾನುಸಾರ ನವೋದಯ ವಿದ್ಯಾಲಯ ಹಂಚಿಕೆ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟು ನವೋದಯ ವಿದ್ಯಾಲಯಗಳಿವೆ ಅನ್ನೋ ಬಗ್ಗೆ ಮಾಹಿತಿ ಕೂಡ ಇದ್ರಲ್ಲಿ ಕಂಪ್ಲೀಟ್ ಆಗಿ ಇದೆ, ನೀವು ಸರಿಯಾಗಿ ನೋಡ್ಕೋಬಹುದು. ಆಂಧ್ರ ಪ್ರದೇಶದಿಂದ ಹಿಡಿದು ನಮ್ಮ ಕರ್ನಾಟಕಕ್ಕೆ ಬಂದಾಗ ಕರ್ನಾಟಕದಲ್ಲಿ 30 + 1 31 ಸದ್ಯಕ್ಕೆ JNVಗಳು ಕರ್ನಾಟಕದಲ್ಲಿ ಪ್ರೆಸೆಂಟ್ ಇದೆ. ಹಾಗೆ ನೀವು ನೋಡ್ತಾ ಹೋದಾಗ ಕೆಲವೊಂದು ಕೊಟ್ಟಿದ್ದಾರೆ ನೋಡಿ, ಜನಸಂಖ್ಯೆ ಹೆಚ್ಚಿರುವ ಕಡೆ ಜಿಲ್ಲೆಗೆ ಹೆಚ್ಚು JNVಗಳ ಮಂಜೂರು ಮಾಡಿದ್ದಾರೆ. ಅಂದ್ರೆ JNVಗಳು ಪ್ರತಿಯೊಂದು ಜಿಲ್ಲೆಗೆ ಒಂದರಂತೆ ಇರ್ತವೆ, ಆದ್ರೆ ಕೆಲವೊಂದು ಪ್ರದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೆ, ಆಗ ಅಲ್ಲಿ 2 JNVಗಳು ಇರೋ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ಪ್ರತಿ ವರ್ಷ 80 ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ನೀಡ್ತಾರೆ. ಅದು ನೋಡಿ, ಪ್ರತಿ ವರ್ಷ ಕೇವಲ ಅಂದ್ರೆ ನಿಮ್ಮ ಜಿಲ್ಲೆಯ ನಿಮ್ಮ ಮಗು ಎಕ್ಸಾಮ್ ಬರೀತಾ ಇದೆ ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಎಕ್ಸಾಮ್ ಬರೀತಾರೆ ಅದರಲ್ಲಿ ಕೇವಲ ನಿಮ್ಮ ಮಗುವಿಗೆ ಸಿಗೋದು 80 ಸೀಟು. 80ರಲ್ಲಿ ಹೆಚ್ಚು ಪ್ರಿಫರೆನ್ಸ್ ಅಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳೇ ಅಂತ ಹೇಳ್ಬೋದು, because ಇದು ಇರೋದು ಗ್ರಾಮೀಣ ವಿದ್ಯಾರ್ಥಿಗಳ ಒಂದು ಉನ್ನತೀಕರಣಕ್ಕೆ ಮಾಡಿದ್ದಾರೆ. ಸೊ ನೀವು ಇದನ್ನು ನೋಡ್ಬೋದು ಹೇಗಿದೆ ಅಂತ ನೋಡಿ. ಅರ್ಜಿ ತುಂಬಲು ಕೊನೆಯ ದಿನಾಂಕ 10 ಆಗಸ್ಟ್. ಇದು ಹೋದ ವರ್ಷದ ಅಂತ ಹೇಳ್ತೇನೆ, ಹೋದ ವರ್ಷದ ಆಯ್ತಾ, ಈ ವರ್ಷದಲ್ಲ. ಹೇಗೆಲ್ಲ ಅರ್ಜಿಗಳನ್ನ ತುಂಬಬೇಕು ಅನ್ನೋ ಬಗ್ಗೆ ಎಲ್ಲ ಡೀಟೇಲ್ ನ ಕೊಟ್ಟಿದ್ದಾರೆ. ನೀವು ಅವ್ರು ಇವ್ರನ್ನ ಕೇಳೋ ಬದಲಿ ನೀವೇ ಆರಾಮಾಗಿ ಸ್ವಲ್ಪ ಟೈಮ್ ಕೊಟ್ಟು ಈ ಪ್ರಾಸ್ಪೆಕ್ಟ್ ನ ಓದೋದ್ರಿಂದ ಎಲ್ಲಾ ಮಾಹಿತಿಗಳು ನಿಮ್ಗೆ ಸರಿಯಾಗಿ ಸಿಗುತ್ತೆ. ಈ ಪ್ರಾಸ್ಪೆಕ್ಟ್ ನ PDF link copy ಕೂಡ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅಲ್ಲಿಂದ ನೀವು ಈ PDF ನ ಡೌನ್ಲೋಡ್ ಮಾಡ್ಕೋಬಹುದು. ಆದ್ರೆ ಇದು PDF ಹೋದ ವರ್ಷದಾಗಿರುತ್ತೆ ಆಯ್ತಾ. ಇಲ್ಲಿ ಕೂಡ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಯಾವ ತರ ಅಪ್ಲಿಕೇಶನ್ ಹಾಕಬೇಕು ಅಂತ. ಇದನ್ನ ಹೋಗ್ತಾ ಹೋದ್ರೆ ಮತ್ತೆ ಪ್ರವೇಶ ಪತ್ರಗಳು ಇವೆಲ್ಲ ನಿಮ್ಗೆ ಗೊತ್ತಾಗುತ್ತೆ, ಫಲಿತಾಂಶ ಯಾವಾಗ ಬಿಡ್ತಾರ ಅಂತೆಲ್ಲ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೀವು ಪ್ರಾಸ್ಪೆಕ್ಟ್ ಅಲ್ಲಿ ನೋಡ್ತಾ ಹೋದಾಗ ಇಲ್ಲಿ ಯಾರು ಅರ್ಹರು ಅನ್ನೋದು ಒಂದು ಟ್ಯಾಬ್ ಇದೆ ಅಲ್ವಾ. ಸೊ ಹಾಗಾದ್ರೆ what is the eligibility for to take the admission in JNV ಅಂತ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಕರೆಕ್ಟ್ ಆಗಿ ಓದಿ ಏನಂತ ನೋಡಿ, ಇಲ್ಲಿ ಏನಿದೆ ಕೊಟ್ಟಿದ್ದಾರೆ, ಯಾವ ಜಿಲ್ಲೆಯಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸ್ಥಾಪಿಸಲ್ಪಟ್ಟಿದೆಯೋ ಆ ಜಿಲ್ಲೆಯ ಉತ್ತಮ ಪ್ರಾಮಾಣಿಕ ನಿವಾಸಿಯಾದ ಅಭ್ಯರ್ಥಿಗಳು ಯಾವ ಜಿಲ್ಲೆಯಲ್ಲಿ 5ನೇ ತರಗತಿ ಓದುತ್ತಿದ್ದಾರೆ ಅವರು ಮಾತ್ರ ಪ್ರವೇಶಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರು. ಅಂದ್ರೆ ನಿಮ್ಮ ಮಗು ಒಂದು ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸ್ತಾ ಇದೆ ಅಂದ್ರೆ ನೀವು ಆ ಜಿಲ್ಲೆ ನಿವಾಸಿ ಆಗಿರ್ಬೇಕು. ಈಗ ಒಂದು ಸಮಸ್ಯೆ ಬರುತ್ತೆ, ಈಗ ನೀವು ನಾವು ಸರ್ ಬೇರೆ ಜಿಲ್ಲೆಯವರು ಈ ಜಿಲ್ಲೆಗೆ ಬಂದು 5 ವರ್ಷ ಆಗಿದೆ, ಓಕೆ ನಿಮ್ಮ ಕೆಲಸ ಸಂಬಂಧ 5 ವರ್ಷ ಬಂದಿದ್ದೀರಾ, ನಿಮ್ಮ ಮಗು ಕಾಮನ್ ಆಗಿ ಬೇರೆ ಜಿಲ್ಲೆಯಲ್ಲೇ ಕಲಿತಿರುತ್ತೆ. ನಾವು ನೋಡೋಣ, ಫಾರ್ ಎಕ್ಸಾಂಪಲ್ ನಿಮ್ಮ ಜಿಲ್ಲೆ ಹಾವೇರಿ ಅಂತ ಅನ್ಕೋಣ, ಆಯ್ತಾ? ಹಾವೇರಿ ಜಿಲ್ಲೆಯಿಂದ ನೀವು ಉತ್ತರ ಕನ್ನಡಕ್ಕೆ ವಲಸೆ ಬಂದಿರ್ತೀರಾ. ಅಂದ್ರೆ ನಿಮ್ಮ ಪ್ರೈವೇಟ್ ಕೆಲಸ ಇರ್ಬೋದು, ಗೌರ್ಮೆಂಟ್ ಕೆಲಸ ಇರ್ಬೋದು, ಯಾವುದೇ ಒಂದು ಕೆಲಸಕ್ಕೆ ವಲಸೆ ಬಂದಿರ್ತೀರಾ. ಆಗ ನೀವೇನಾಯ್ತು, ಈ ಅವ್ರು ಹೇಳ್ದಂಗೆ ಪ್ರಾಮಾಣಿಕ ನಿವಾಸಿ ಅಂತ ಆಗಲ್ಲ. ಆದ್ರೆ ಕರೆಕ್ಟ್ ಆಗಿ ನೋಡಿದ್ರೆ ಈಗ ನಿಮ್ಮ ಜಿಲ್ಲೆ ಹಾವೇರಿಯಲ್ಲೇ ಮಗುವನ್ನ ಸೇರಿಸಬೇಕು ಅನ್ನೋ ಇದಿಲ್ಲ. ಯಾಕಂದ್ರೆ ರೈಟ್ ಟು ಎಜುಕೇಶನ್ ಏನಂತೆ, ನೀವು ಎಲ್ಲಿದ್ದೀರಾ ಅಲ್ಲೇ ನಿಮ್ಮ ಮಗುವನ್ನ ಶಾಲೆಗೆ ಸೇರಿಸಿ ಅಂತ ಹೇಳ್ತಾರೆ ರೈಟ್ ಟು ಎಜುಕೇಶನ್ ಅಲ್ಲಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದು ನಿಮ್ಮ ಜಿಲ್ಲೆ ಹಾವೇರಿ ಅಂತ ಅಥವಾ ನಿಮ್ಮ ಜಿಲ್ಲೆ ತುಮಕೂರು ಅಂತ, ತುಮಕೂರಿಗೆ ಹೋಗಿ ಅಡ್ಮಿಷನ್ ಮಾಡ್ಲಿಕ್ಕಂತೂ ಪಾಸಿಬಲ್ ಇಲ್ಲ, ಹೌದಾ? ಅವ್ರಿಗೆ ನಾವು ಅದನ್ನ ಮನಮುಟ್ಟಿಸಬಹುದು, ಪಾಸಿಬಲ್ ಇಲ್ಲ ಅಂತ. ಸೊ ಹಾಗಾದ್ರೆ ನೀವು ಯಾವ ಜಿಲ್ಲೆ ನಿವಾಸಿ ಆದ್ರಿ? ನೀವು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಸ್ಟೇ ಮಾಡ್ತಾ ಇದ್ದೀರಾ, ಇಲ್ಲೇ ಮಗು ಶಾಲೆಗೆ ಹೋಗ್ತಿದೆ ಅಂದ್ರೆ ನೀವೀಗ ಉತ್ತರ ಕನ್ನಡ ಜಿಲ್ಲೆ ನಿವಾಸಿ ಆಯ್ತು. ಎಲಿಜಿಬಿಲಿಟಿ ಏನಪ್ಪಾ ಹಾಗಿದ್ರೆ? ಏನಿಲ್ಲ, ನೀವು ಎಷ್ಟು ವರ್ಷದಿಂದ ಆ ಜಿಲ್ಲೆಯಲ್ಲಿ ವಾಸವಾಗಿರ್ತೀರೋ ಆ ಜಿಲ್ಲೆಯ ಒಂದು ವಾಸಸ್ಥಳ ಪ್ರಮಾಣ ಪತ್ರವನ್ನು ನೀವು ತಗೋಬೇಕಾಗುತ್ತೆ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ನಾವು ಹೇಳ್ತೇವೆ. ಕರೆಕ್ಟಾಗಿ ಕೇಳಿ, ವಾಸಸ್ಥಳ ಪ್ರಮಾಣ ಪತ್ರ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ರೆ 5 ವರ್ಷ ಇರ್ಬೋದು, 5 ವರ್ಷಕ್ಕಿಂತ ಹೆಚ್ಚಿಗೆ ಆದ್ರೂ ಉತ್ತಮ. ಮಿನಿಮಮ್ 5ರಿಂದ 6 ವರ್ಷ, ಅಥವಾ ನಿಮ್ಮ ಮಗು ಈಗ ನೀವು ಕೇವಲ 2 ವರ್ಷ ಆಗಿದ್ರೆ 2 ವರ್ಷ ತಗೊಳ್ಳಿ, ಆಗ ನೀವು ಎಕ್ಸಾಮ್ ಬರೀಲಿಕ್ಕೆ ಅರ್ಹರಾಗಿರ್ತೀರಾ. ನಾಳೆ JNV ಇದನ್ನು ಒಪ್ಪೇ ಒಪ್ಪುತ್ತೆ, ಒಪ್ಪದೇ ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ನೀವು ಈ ಜಿಲ್ಲೆಯಲ್ಲೇ ಇದ್ದೀರಾ, ನಿಮ್ಮ ಮಗು ಇಲ್ಲೇ ಜಿಲ್ಲೆಯಲ್ಲಿ ಶಾಲೆ ಹೋಗ್ತಿದೆ. ಆದ್ರೆ ಕಡಾಖಂಡಿತವಾಗಿ ಏನಂತಾರೆ ಅವರು, ಆಧಾರ್ ಕಾರ್ಡ್ ಇದೇ ಜಿಲ್ಲೆಯಲ್ಲಿ ಇರಬೇಕು ಅಂತಾರೆ. ಸೊ ಡೆಫಿನೆಟ್ಲಿ ಅಪ್ಲಿಕೇಶನ್ ಹಾಕುವಾಗಲೇ ನಿಮಗೆ ಮಗುವಿನ ಆಧಾರ್ ಕಾರ್ಡ್ ನೀವು ಪ್ರಸ್ತುತ ಯಾವ ಜಿಲ್ಲೆಯಲ್ಲಿ ಮಗು ಕಲಿತಿದ್ಯೋ ಅಲ್ಲಿದೇ ಇರಬೇಕಾಗುತ್ತೆ. ಬೇರೆ ಜಿಲ್ಲೆದಿದ್ರೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅದನ್ನ. ಸೊ ಆದ್ರಿಂದ ಒಂದಲ್ಲಿಟ್ಕೊಳ್ಳಿ, ನೀವು ಈ ಜಿಲ್ಲೆಯಲ್ಲಿ ವಾಸವಾಗಿದ್ದೀರಾ, ಆಧಾರ್ ಕಾರ್ಡ್ನ ಇದೇ ಜಿಲ್ಲೆಯ ಆಧಾರ್ ಕಾರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಅಥವಾ ನೀವು ಇದನ್ನ ಇದೇ ಜಿಲ್ಲೆಗೆ ಮಗುವಿನ ಅಡ್ರೆಸ್ ಪ್ರೂಫ್ ಇರಬೇಕಾಗುತ್ತೆ. ಹಾಗೆ ಪಾಲಕರದ್ದು ಇರಬೇಕಾಗುತ್ತೆ. ಪಾಲಕರದ್ದು ಅಂದ್ರೆ ತಂದೆ ಅಥವಾ ತಾಯಿ ಅಂತ ಬರುತ್ತೆ ಇಲ್ಲಿ, ಅಥವಾ ಪಾಲಕ ಪೋಷಕರು ಅಂತ ಕೂಡ ಬರುತ್ತೆ. ನೋಡೋಣ ಇಲ್ಲಿ, ಆಯ್ತಾ? ನೋಡಿ ಇಲ್ಲಿ ಎಲ್ಲ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಏನೇನಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ತಾತ್ಕಾಲಿಕ ಆಯ್ಕೆ ಪಟ್ಟಿ ನಂತರ ದಾಖಲಾತಿ ಪರಿಶೀಲನೆ ಸಮಯದಲ್ಲಿ ಪೋಷಕರು ಸಂಬಂಧಿಸಿದ ಸರ್ಕಾರಿ ಅಧಿಕಾರಿಯಿಂದ ಪಡೆದ ವಾಸಸ್ಥಳ ಪ್ರಮಾಣ ಪತ್ರ ಸಲ್ಲಿಸಬೇಕು. ಸಂಬಂಧಪಟ್ಟ ಅಧಿಕಾರಿ ಅಂದ್ರೆ ಪ್ರತಿಯೊಂದು ತಾಲೂಕಿಗೆ ತಹಶೀಲ್ದಾರ್ ಇರ್ತಾರಲ್ಲ, ನೀವು ತಹಶೀಲ್ದಾರಿಂದ ಒಂದು ವಾಸಸ್ಥಳ ಪ್ರಮಾಣ ಪತ್ರ ತೆಗೆದುಕೊಳ್ಬೇಕು. ಕೆಲವರು ಪಂಚಾಯತ್ ಅಂತ ತಗೋತಾರೆ, ಮುನ್ಸಿಪಾಲ್ಟಿಯಿಂದ, ಯಾವುದೇ ಪಂಚಾಯತ್ ಅಥವಾ ಮುನ್ಸಿಪಾಲ್ಟಿ ತೆಗೆದುಕೊಂಡಂತ ವಾಸಸ್ಥಳ ಪ್ರಮಾಣ ಪತ್ರ ಅಪ್ಲಿಕೇಬಲ್ ಆಗಲ್ಲ. ಕೇವಲ ಸರ್ಕಾರಿ ಅಧಿಕಾರಿ, ಯಾರು ಸರ್ಕಾರಿ ಅಧಿಕಾರಿ, ಮೇನ್ ಅಧಿಕಾರಿ ತಾಲೂಕಿಗೆ ತಹಶೀಲ್ದಾರ್ ಆಗಿರ್ತಾರೆ. ಅಥವಾ ನೀವು ತಹಶೀಲ್ದಾರಿಂದಾನೇ ಒಂದು ವಾಸಸ್ಥಳ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗೆ ಮತ್ತೊಂದೇನಂದ್ರೆ, 5ನೇ ತರಗತಿ ನೋಡಿ, ಅಭ್ಯರ್ಥಿಗಳು ಯಾವ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಇಚ್ಛಿಸ್ತಾರೋ ಅವರು ಅದೇ ಜಿಲ್ಲೆಯ ಯಾವುದಾದರೊಂದು ಸರ್ಕಾರಿ ಅನುದಾನಿತ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಯಲ್ಲಿ 5ನೇ ತರಗತಿಯನ್ನು ಪ್ರಸ್ತುತ ವರ್ಷದಲ್ಲಿ ಓದ್ತಾ ಇರಬೇಕು. ಅವ್ನು 4ನೇ ತರಗತಿ ಓದ್ತಿರಾಗಲ್ಲ, 5ನೇ ತರಗತಿ ಅದೇ ಜಿಲ್ಲೆಯಲ್ಲಿ ಓದ್ತಿರ್ಬೇಕು, ಆಯ್ತಾ? ಸೊ ಹಾಗೆ 5ನೇ ತರಗತಿ ಉತ್ತೀರ್ಣರಾದ ವಿದ್ಯಾರ್ಥಿಗಳು ಅಥವಾ 4ನೇ ತರಗತಿ ಹೋದ ವರ್ಷ ಎಕ್ಸಾಮ್ ಬರೆದ ವಿದ್ಯಾರ್ಥಿಗಳಿಗೆ ಮತ್ತೊಂದ್ಸಲ ಪರೀಕ್ಷೆಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲ ನೋಡಿ, ಪ್ರವೇಶ ಪಡೆಯುವ ಅಭ್ಯರ್ಥಿಯು ಈ ಡೇಟ್ ಮತ್ತೆ ಈ ಡೇಟ್ ಅಂತ, ಇದು ಹೋದ ವರ್ಷ ಡೇಟ್ ಇದು ನೋಡಿ, ಇದನ್ನು ಕರೆಕ್ಟಾಗಿ ನೋಡಿ, ಇದು ಸರ್ಕ್ಯುಲರ್ ಕೂಡ ಹೋದ ವರ್ಷ ಆಗಿದೆ. ಇಲ್ಲಿ ಏನ್ ಡೇಟ್ ಕೊಟ್ಟಿದಾರಲ್ಲ 1/5/12, ಸೊ ಈ ವರ್ಷ ಏನಾಗುತ್ತೆ, 1/5/2013ರಿಂದ ಅವರು 30 ಜುಲೈ 2015ರವರೆಗೆ ಕಾಲಾವಕಾಶವನ್ನು ಕೊಡ್ತಾರೆ. ಅಂದ್ರೆ ನಿಮ್ಮ ಮಗುವಿನ ಜನ್ಮ ದಾಖಲೆಗಳು ಈ ಸಂಬಂಧಕ್ಕೆ, ಅಂದ್ರೆ ಹುಟ್ಟಿದ ದಿನಾಂಕ ಈ ಡೇಟಿನ ನಡುವೆ ಬರಬೇಕು. ಅಪ್ಪಿತಪ್ಪಿ ಈ ಡೇಟ್ ನಡುವೆ ಬರ್ತಾ ಇಲ್ಲ ಅಂದ್ರೆ ಅವನು ಪರೀಕ್ಷೆ ಬರೆಯಲು ಅನರ್ಹ ಅಂತ ಆಗುತ್ತೆ. ಯೂಶುವಲಿ ಎಲ್ಲ ಮಕ್ಕಳು ಈ ತರ ಬರುತ್ತೆ. ಅಪ್ಪಿತಪ್ಪಿ ನೀವು ಲೇಟಾಗಿ ಶಾಲೆ ಹಾಕಿದ್ರೆ, ತುಂಬಾ ಬೇಗ ಹಾಕಿದ್ರೆ ಡೇಟ್ ಮಿಸ್ ಮ್ಯಾಚ್ ಆಗುತ್ತೆ, ಆಯ್ತಾ? ಮುನ್ನೋಣ. ಓಕೆ, ಇವೆಲ್ಲ ನೀವು ಓದ್ಕೊಳ್ಳಿ, ಕೆಲವೊಂದಿದೆ, ನಾನು ಇಂಪಾರ್ಟೆಂಟ್ ಅಷ್ಟೇ ಹೇಳ್ತೇನೆ. ಇಲ್ಲಿ ನೋಡಿ, ಅಭ್ಯರ್ಥಿಯು 6ನೇ ತರಗತಿಯ ಪ್ರವೇಶವನ್ನು ಪಡೆಯ ಬಯಸಿದ್ದಾದರೆ 3, 4, 5ನೇ ತರಗತಿಯನ್ನ ಮಾನ್ಯತೆ ಪಡೆದ ಶಾಲೆಯಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಒಂದೇ ಶಾಲೆ ಅಂತ ಅವರೆಲ್ಲೂ ಹೇಳಲ್ಲ, ಒಂದೇ ಜಿಲ್ಲೆ ಅಂತಾನೂ ಕೂಡ ಹೇಳ್ತಾ ಇಲ್ಲ ಅವರು, ಆಯ್ತಾ? 3, 4, 5 ಒಂದೇ ಜಿಲ್ಲೆ, ಒಂದೇ ಶಾಲೆ, ಒಂದೇ ತಾಲೂಕು ಅಂತ ಹೇಳ್ತಿಲ್ಲ, ಆದ್ರೆ ಮಾನ್ಯತೆ ಪಡೆದ ಶಾಲೆ ಅಂತ ಹೇಳ್ತಿದ್ದಾರೆ. ಸೊ ಇಂಪಾರ್ಟೆಂಟ್ ಅದು, ಇದನ್ನ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಮತ್ತೆ ಇವೆಲ್ಲ ನೀವು ಓದ್ಕೊಳ್ಳಿ. ಗ್ರಾಮೀಣ ಪ್ರದೇಶದ್ದು ಅಥವಾ ನಿಮ್ಗೆ ಕೊಟ್ಟಿದ್ದಾರೆ ಅವರು ಗ್ರಾಮೀಣ ಅಥವಾ ಯಾವ್ದು ಪ್ರದೇಶ ಅದು, ಓಕೆ, ವಾಸಸ್ಥಳದ ಬಗ್ಗೆ ಕೇಳ್ತಾರೆ ಅವರು. 3 ವರ್ಷಗಳಿಂದ ಗ್ರಾಮೀಣ ಪ್ರದೇಶ ಓದ್ತಾರೆ. ಓಕೆ, ಇಲ್ಲಿ ಗ್ರಾಮೀಣ ಅಭ್ಯರ್ಥಿ ಆಗ್ಲಿಕ್ಕೆ ಅವನೇನ್ ಮಾಡ್ಬೇಕು, 3, 4, 5 3 ವರ್ಷ ಗ್ರಾಮೀಣ ಪ್ರದೇಶ ಶಾಲೆಯಲ್ಲಿ ಓದ್ಬೇಕು. ಅಂದ್ರೆ ನಿಮ್ಮ ಮನೆ ಗ್ರಾಮೀಣ ಪ್ರದೇಶದಲ್ಲಿ ಇದ್ರಾಗಿಲ್ಲ, ಆದ್ರೆ ಮಗು ಓದ್ತಿರೋ ಶಾಲೆ ಗ್ರಾಮೀಣ ಪ್ರದೇಶದ್ದೇ ಆಗಿರ್ಬೇಕು. ಅಂದ್ರೆ ಆ ಶಾಲೆಯ ಪರ್ಮಿಷನ್ ಇರೋದು ಗ್ರಾಮೀಣ ಪ್ರದೇಶಕ್ಕೆ, ಗ್ರಾಮ ಪಂಚಾಯತಿಗೆ ಒಳಪಟ್ಟಿರಬೇಕು. ಸೊ ನೀವು ಅಪ್ಲಿಕೇಶನ್ ಹಾಕುವಾಗ ಇದೊಂದು ಅಂಶವನ್ನು ಗಮನ ಇಟ್ಕೋಬೇಕು. ಯಾಕಂದ್ರೆ ತುಂಬಾ ವರ್ಷ ಏನಾಗಿದೆ, ಕಳೆದ ವರ್ಷ ಕೆಲವರು ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಇದೆ ಅನ್ನೋ ಮಾತ್ರಕ್ಕೆ ಗ್ರಾಮೀಣ ಅಂತ ಮೆನ್ಷನ್ ಮಾಡಿ ಕೊನೆಗೆ ಅಡ್ಮಿಷನ್ ಟೈಮಲ್ಲಿ ಶಾಲೆಯವರು ಇಲ್ಲ ನಮ್ದು ಗ್ರಾಮೀಣಕ್ಕೆ ಬರಲ್ಲ ಅರ್ಬನಿಗೆ ಬರುತ್ತೆ ಅಂತ ಹೇಳ್ಬಿಟ್ರೆ ನಿಮ್ಮ ಮಗುವಿನ ಅಡ್ಮಿಷನ್ ಕ್ಯಾನ್ಸಲ್ ಆಗುತ್ತೆ. ಸೊ ಆದ್ರಿಂದ ಸರಿಯಾಗಿ ಮಾಹಿತಿಯನ್ನು ತಿಳ್ಕೊಳ್ಳಿ, ಶಾಲೆಯವರಿಗೆ ಕೇಳಿ ನಿಮ್ದು ಗ್ರಾಮೀಣಕ್ಕೆ ಇದನ್ನ ಗ್ರಾಮ ಪಂಚಾಯತಿ ಅಂಡರೇ ನಿಮ್ದು ಬರುತ್ತಾ ಅಂತ ಸರಿಯಾದ ಮಾಹಿತಿಯನ್ನು ಕೇಳ್ಕೊಂಡು ಮುಂದುವರಿಯಿರಿ, ಆಯ್ತಾ? ನೆಕ್ಸ್ಟ್ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು ಅಂತ ಹೇಳ್ತಾರೆ. ನೋಡಿ, ನಿಮ್ಮ ಮಗುವಿನ ಅಪ್ಲಿಕೇಶನ್ ಹಾಕುವಾಗ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕು. ಅಪ್ಪಿತಪ್ಪಿ ಅಪ್ಲಿಕೇಶನ್ ಹಾಕುವಾಗ ಆಧಾರ್ ಕಾರ್ಡ್ ಇಲ್ಲ ಅಂದ್ರೆ ನಿಮ್ಮ ಅಥವಾ ನಿಮ್ಮ ಪಾಲಕ ಪೋಷಕರ ವಾಸಸ್ಥಳ ಪ್ರಮಾಣ ಪತ್ರವನ್ನು ಜೊತೆಗೆ ಹಾಕ್ಬೋದು. ಅಂದ್ರೆ ಅಪ್ಲಿಕೇಶನ್ ಹಾಕುವಾಗ ವಿಂಡೋ ಓಪನ್ ಆಗುತ್ತೆ, ಆಧಾರ್ ಕಾರ್ಡ್ ಎಂಟರ್ ಮಾಡಿದ ತಕ್ಷಣ ಅದರ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಫಿಲ್ ಆಗುತ್ತೆ, ಅಪ್ಲಿಕೇಶನ್ ಆಟೋ ಫಿಲ್ಲಿಂಗ್ ಆಪ್ಷನ್ ಇರುತ್ತೆ. ಸೊ ನಿಮ್ಮ ಆಧಾರಲ್ಲಿ ಏನಾದರೂ ತಪ್ಪಿದ್ರೆ, ಡೇಟ್ ಆಫ್ ಬರ್ತ್, ಹೆಸರು ಚೇಂಜ್ ಇದ್ರೆ ಇವಾಗಲೇ ಚೇಂಜ್ ಮಾಡಿಸಿ. ಆಧಾರ್ ಕಾರ್ಡ್ನಲ್ಲಿ ತಪ್ಪಿದ್ದು ಚೇಂಜ್ ಮಾಡಿಸ್ಲಿಕ್ಕೆ ಆಗಿಲ್ಲ ಅಂದ್ರೆ ಅಡ್ಮಿಷನ್ ಅಂದ್ರೆ ಅಪ್ಲಿಕೇಶನ್ ಯಾವಾಗ ಕರೀತಾರಲ್ಲ, ಈ 1 ಮಂತ್ ಅಲ್ಲಿ ಕರೀತಾರೆ ಅಪ್ಲಿಕೇಶನ್ಸ್, ಆವಾಗ ನೀವು ನಿಮ್ಮ ವಾಸಸ್ಥಳ ಪ್ರಮಾಣ ಪತ್ರ ಸ್ಕ್ಯಾನಿಂಗ್ ಅನ್ನ ಹಾಕಿ ಅಪ್ಲಿಕೇಶನ್ಸ್ ನ ಕಂಪ್ಲೀಟ್ ಮಾಡಬಹುದು.
ಹಾಗೆ ಗ್ರಾಮೀಣ ಅಭ್ಯರ್ಥಿಗಳ ಬಗ್ಗೆ ಹೇಳಿದೆ ನಾನು, ಆಯ್ತಾ? ಗ್ರಾಮೀಣ ಅಭ್ಯರ್ಥಿಗಳು ಅಂದ್ರೆ ಟೋಟಲ್ 80 ಸೀಟಲ್ಲಿ 60 ಸೀಟನ್ನ ಗ್ರಾಮೀಣ ಅಭ್ಯರ್ಥಿಗಳಿಗಾಗಿ ಮೀಸಲಾಗಿಟ್ಟಿದ್ದಾರೆ. ಇನ್ನು 20 ಸೀಟು ನಗರ ಪ್ರದೇಶದ ಅಭ್ಯರ್ಥಿಗಳಾಗಿರುತ್ತೆ. ಅದರಿಂದ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿ ಆಗಲಿ ಕೇಳ್ಕೊಟ್ಟಿದ್ದಾರೆ ನೋಡಿ, 3, 4, 5ನೇ ತರಗತಿಯಲ್ಲಿ ಪ್ರತಿ ಶೈಕ್ಷಣಿಕ ವರ್ಷದಲ್ಲೂ ಪೂರ್ಣ ವ್ಯಾಸಂಗ ಮಾಡಿರಬೇಕು. ಅಂದ್ರೆ 3, 4, 5ರಲ್ಲಿ ಯಾವ್ದಾದ್ರು ಒಂದು ದಿನ ಕೂಡ ಅವನ ಗ್ರಾಮೀಣ ಬಿಟ್ಟು ನಗರದಲ್ಲಿ ಆ ಶಾಲೆಯಲ್ಲಿ ಅವನು ಸ್ಯಾಟ್ ನಂಬರ್ ಎಂಟ್ರಿ ಆಗಿದ್ರೆ ಅವನು ಗ್ರಾಮೀಣ ಪ್ರದೇಶದ ಅಭ್ಯರ್ಥಿ ಅಂತ ಬರಲ್ಲ. ಸೊ ಅವನು ನಗರ ಪ್ರದೇಶದ ಅಭ್ಯರ್ಥಿ ಅಂತಾನೆ ಆಗುದು. ಸೊ ಅದನ್ನ ಸರಿಯಾಗಿ ನೋಡ್ಕೊಳ್ಳಿ. ಕೇವಲ ಕೆಲವರಿಗೆ ಅನ್ಸುತ್ತೆ 5ನೇ ತರಗತಿ ನಾವು ಗ್ರಾಮೀಣ ಹಾಕ್ಬಿಟ್ರೆ ಗ್ರಾಮೀಣ ಆಗುದು ಅಂತ. ಇಲ್ಲ ಇಲ್ಲ, 3, 4, 5 3 ವರ್ಷ ಕಲ್ತಿರ್ಬೇಕು, ಒಂದೇ ಶಾಲೆ ಅಂತ ಮೆನ್ಷನ್ ಇಲ್ಲ, ಅದು ನೆನಪಿರ್ಲಿ. ಹಾಗೆ ನಗರ ಪ್ರದೇಶದ ಅಭ್ಯರ್ಥಿಗಳು ಕೊಟ್ಟಿದ್ರೆ ಸೇಮ್, ಒಂದು ದಿವಸ ಅವರು ಯಾವ್ದಾದ್ರು ನಗರಕ್ಕೆ ಓದಿದ್ರು ಕೂಡ ಅವರು ನಗರ ಪ್ರದೇಶದ ಅಭ್ಯರ್ಥಿ ಅಂತ ಆಗ್ಬಿಡ್ತಾರೆ. ನೆಕ್ಸ್ಟ್ ಇವೆಲ್ಲ ನೋಡ್ಕೊಳ್ಳಿ, ಸ್ಥಾನಗಳ ಮೀಸಲಾತಿ ಬಗ್ಗೆ ಕೊಟ್ಟಿದ್ದಾರೆ, ನೀವು ಅದನ್ನ ಡೀಟೇಲ್ ಆಗಿ ಓದ್ಕೊಳ್ಳಿ, ಆಯ್ತಾ? ಫಿಸಿಕಲಿ ಚಾಲೆಂಜ್ಡ್ ಮಕ್ಕಳಿಗೆ ಕೂಡ ಯಾವ ತರ ಏನು ಅಂಗವಿಕಲತೆ ಇರಬೇಕು ಇರಬಾರ್ದು ಅದ್ರ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಸೊ ಎಷ್ಟು ಪರ್ಸೆಂಟ್ ಇರಬೇಕು ಅಂತ. ಸೊ ಇದು ಆಯ್ಕೆಯ ನಂತರ ಈ ಕೆಳಗಿನ ದಾಖಲಾತಿಯನ್ನು ಸಲ್ಲಿಸಬೇಕು. ಅಂದ್ರೆ ನಿಮ್ಮ ಮಗು ನವೋದಯ ಸೆಲೆಕ್ಷನ್ ಆದ ನಂತರ ಇವೆಲ್ಲವನ್ನ ನೋಡಬೇಕು ಅಂತ ಹೇಳ್ತಾರೆ. ಸೊ ನೀವು ಅಪ್ಲಿಕೇಶನ್ ಹಾಕುವಾಗ ಈ ದಾಖಲಾತಿಗಳು ರೆಡಿ ಇದ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಇಲ್ಲ ಅಂದ್ರೆ ವೇಟ್ ಮಾಡಿ, ನಿಮ್ಗೆ ಒಂದು ವರ್ಷ ಟೈಮ್ ಇದೆ, ಮಗುವಿನ ಎಕ್ಸಾಮ್ ಆಗಲಿ, ಎಕ್ಸಾಮ್ ಚೆನ್ನಾಗಿ ಆಗಿದೆ ಅಂತ ಕನ್ಫರ್ಮೇಶನ್ ಆದ್ಮೇಲೆ ನೀವು ಈ ಡೇಟಾಗಳನ್ನ ಅಥವಾ ಡೀಟೇಲ್ಸ್ನ ಸರಿಯಾಗಿ ಇಟ್ಕೋಬಹುದು, ಆಯ್ತಾ? ನೋಡಿ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಒಂದು ಜನ್ಮ ದಿನಾಂಕ ದಾಖಲಾತಿಗಳು ಅಂದ್ರೆ ಜನ್ಮ ಪ್ರಮಾಣ ಪತ್ರ ಆಗಿರ್ಬೋದು, ಹಾಗೆ ನವೋದಯ ವಿದ್ಯಾಲಯ ನಿಬಂಧಕರು ಅರ್ಹತಾ ದಾಖಲೆಗಳು. ಅರ್ಹತಾ ದಾಖಲೆಗಳಲ್ಲಿ ಅವ್ರು ಏನ್ ಬೇಕಾದ್ರೂ ಕೇಳ್ಬೋದು. ಲಾಸ್ಟ್ ಇಯರ್ ಅವ್ರು ಏನ್ ಮಾಡಿದ್ದಾರೆ, ತಂದೆ ತಾಯಿಯ ಆಧಾರ್ ಕಾರ್ಡ್ ಕೇಳಿದ್ದಾರೆ, ರೇಷನ್ ಕಾರ್ಡ್ ಕೂಡ ಕೇಳಿದ್ದಾರೆ, ಆಯ್ತಾ? ಸೊ ಇದ್ರ ಬಗ್ಗೆ ನಿಮ್ಗೆ ಗಮನ ಇರಲಿ. ಕೆಲವೊಂದು ಬಾರಿ ರೇಷನ್ ಕಾರ್ಡ್ನ ಕೇಳಲ್ಲ, ಮೇನ್ ಆಗಿ ಆಧಾರ್ ಕಾರ್ಡ್ನ ಕೇಳ್ತಾರೆ. ನೆಕ್ಸ್ಟ್ ಗ್ರಾಮೀಣ ಪ್ರಮಾಣ ಪತ್ರ ಅಂದ್ರೆ ಮಗುವಿನ ಶಾಲೆ ಗ್ರಾಮೀಣ ಭಾಗದಲ್ಲಿ ಇದೆ ಅಂತ ಆ ತಾಲೂಕಿನ BEOಗಳು, ಆಯ್ತಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಾಲಯದಿಂದ ನೀವು ಸಿಗ್ನೇಚರ್ ತಗೋಬೇಕಾಗುತ್ತೆ, ಅದು ಪ್ರಮಾಣ ಪತ್ರ ಕೊಡಬೇಕಾಗುತ್ತೆ. ಜೊತೆಗೆ ವಾಸಸ್ಥಾನ ಪ್ರಮಾಣ ಪತ್ರ, ಸೊ ಇದು ತಹಶೀಲ್ದಾರ್ ಆಫೀಸಿಂದ ತೆಗೆದುಕೊಳ್ಬೇಕಾಗುತ್ತೆ. ಅಭ್ಯರ್ಥಿಯ ಆಧಾರ್ ಕಾರ್ಡ್ ಅಂತ ಹೇಳಿದ್ದಾರೆ. ಮತ್ತೆ 3, 4, 5 ತರಗತಿಯ ಅಧ್ಯಯನ ಮಾಡಿರುವ ಶಾಲೆಯ ಮುಖ್ಯೋಪಾಧ್ಯಾಯರ ಪತ್ರ, ಅಂದ್ರೆ ಅವನು ಎಲ್ಲಿ 3, 4, 5 ಕಲಿತಾನೆ ಅದರಿಂದ ಪತ್ರವನ್ನು ಕೊಡಬೇಕು. ಹಾಗೆ ವೈದ್ಯಕೀಯ ಮೆಡಿಕಲ್ ಫಿಟ್ನೆಸ್ ಇದು ಸೆಲೆಕ್ಷನ್ ಆದ್ಮೇಲೆ ಮಾಡಿಸಿ ಆರಾಮಾಗಿ. ವಲಸೆಗಾಗಿ ಒಪ್ಪಿಗೆ ಪತ್ರ ಅಂದ್ರೆ ಒಂದು ಶಾಲೆಯಿಂದ ಒಂದು ಶಾಲೆಗೆ ಅವನು ಹೋಗಿದ್ದಿದ್ರೆ ಅದು ವಲಸೆಯ ಒಪ್ಪಿಗೆ ಪತ್ರವನ್ನ ಇಟ್ಕೋಬೇಕಾಗುತ್ತೆ. ಹಾಗೆ ಅಂಗವಿಕಲತೆ ವರ್ಗ ಸಮುದಾಯದ್ದು, ಮತ್ತೆ SC ST ಇದ್ರೆ OBC ಇದ್ರೆ ನೀವು ಅದನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ ಅಂತ ಅವರು ಹೇಳಿದ್ದಾರೆ, ಆಯ್ತಾ? ಸೊ ಇದಿಷ್ಟು ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಅಂತ ಇತ್ತು. ಸೊ ಆಮೇಲೆ ಆಯ್ಕೆ ಪರೀಕ್ಷೆಯ ಕುರಿತು, ಸೊ ಈ ಪರೀಕ್ಷೆಯ ಕುರಿತು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ ಡೀಟೇಲ್ ಆಗಿ, ಆಯ್ತಾ? ಸೊ ಯಾವ ತರ ಪರೀಕ್ಷೆ ಇರುತ್ತೆ, ಎಷ್ಟು ಮಾರ್ಕ್ಸ್ ಇರುತ್ತೆ, ಮಗು ಹೇಗೆ ತಯಾರು ಮಾಡಬೇಕು, ಹಾಗೆ ನಿಮ್ಮ ಮಗುವಿಗೆ ನಮ್ಮ ಸಂಸ್ಥೆಯಿಂದ ಉತ್ತಮ ಅವಕಾಶ ಇದೆ, ಆಯ್ತಾ? ಉತ್ತಮ ರೀತಿಯಲ್ಲಿ ತರಬೇತಿನ ಪಡಿಬೇಕು ಅನ್ಸಿದ್ರೆ ಸದ್ಯದಲ್ಲೇ ನಾವು ಶುರು ಮಾಡ್ತೇವೆ, ಆಯ್ತಾ? ಇನ್ನುವರೆಗೂ ಶುರು ಆಗಿಲ್ಲ ಕ್ಲಾಸಸ್ಸು. ಸದ್ಯದಲ್ಲಿ ನಿಮ್ಮ ವಿದ್ಯಾರ್ಥಿಗಳು ಯೂಟ್ಯೂಬಲ್ಲೇ ಕೆಲವೊಂದು ಕ್ಲಾಸ್ನ ಕೇಳಬಹುದು. ಸದ್ಯದಲ್ಲಿ ನಾವೆಲ್ಲ ರೀತಿಯ ವಿಡಿಯೋಸ್ನ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡ್ತೇವೆ. ಹಾಗೆ ಆನ್ಲೈನ್ ಕ್ಲಾಸ್ನ ಕೂಡ ಶುರು ಮಾಡ್ತೇವೆ. ನಿಮಗೆ ಆಸಕ್ತಿ ಇದ್ರೆ ನಮ್ಮ ತರಬೇತಿ ಸಂಸ್ಥೆ ಕರೆ ಮಾಡಿಕೊಂಡು ಎಲ್ಲ ಇನ್ಫಾರ್ಮೇಷನ್ಸ್ನ ತಿಳ್ಕೊಳ್ಳಿ. ಸೊ ಇದೊಂದು ನನ್ನ ಒಂದು ಪುಟ್ಟ ಪ್ರಯತ್ನ ಆಗಿತ್ತು. ನೀವು ಇನ್ಫಾರ್ಮೇಷನಿಗೋಸ್ಕರ ಅಲ್ಲಿ ಇಲ್ಲಿ ತಪ್ಪು ಕಲ್ಪನೆಯನ್ನ ಅಥವಾ ತಪ್ಪು ಮಾಹಿತಿಯನ್ನು ತಿಳ್ಕೊಳ್ಳೋ ಬದಲು ವೆಬ್ಸೈಟಿಗೆ ಹೋಗಿ ನೀಟಾಗಿ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಟೈಮ್ ಮಾಡಿಕೊಂಡು ಆರಾಮಾಗಿ ಓದಿ ಒನ್ ಬೈ ಒನ್. ನಿಮಗೆ ಹೆಚ್ಚು ಡೌಟ್ ಅನ್ಸಿದ್ರೆ ನಿಯರೆಸ್ಟ್ JNV ಹೋಗಿ ಕನ್ಸಲ್ಟ್ ಮಾಡಿ, ಈ ಥರ ಇದೆ ಏನು ಮಾಡಬೇಕು ಅಂತೇಳಿ ನಿಮ್ಮ ಪ್ರಶ್ನೆಗೆ ಉತ್ತರ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತೇನೆ. ಸೊ ನಿಮ್ಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೋತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಹಂಚಿ. ಧನ್ಯವಾದಗಳು.